ಯಾವುದೇ ಅನುಮಾನ ಸಂಪೂರ್ಣವಾಗಿ ರೈಲ್ವೆ ನಿಲ್ದಾಣಕ್ಕೆ ಬಂದಂತ ಪ್ರತಿಯೊಬ್ಬರ ಬ್ಯಾಗ್ಗಳನ್ನು ಕೂಡ ಸಂಪೂರ್ಣವಾಗಿ ಚೆಕ್ ಮಾಡ್ತಾ ಇರುವಂತದ್ದು ದೃಶ್ಯ ನೋಡ್ತಿರುವ ಪೊಲೀಸರು ಕೂಡ ಬೆಳಿಗ್ಗೆಯಿಂದ ಸಾಕಷ್ಟು ಕೆಲಸವನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಒಂದು ರೀತಿಯಲ್ಲಿ ಬಾಂಬ್ ನಿಷ್ಕ್ರಿಯದಳಾಗಿರ್ಬೋದು ಕೂಡ ಯಾವುದೇ ರೀತಿ ಸಂಪೂರ್ಣವಾಗಿ ಚೆಕ್ ಮಾಡಲಿಕ್ಕೆ ಮುಂದಾಗಿದ್ದಾರೆ.
ಡಾಗ್ ಸ್ಕ್ವಾಡ್ ಆಗಿರ್ಬೋದು, ಬಾಂಬ್ ಸ್ಕ್ವಾಡ್ ಎಲ್ಲ ಸಿಬ್ಬಂದಿಗಳು ಕೂಡ ಪ್ರತಿಯೊಂದು ತಪಾಸಣೆ ನಡೆಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ಆ ಬ್ಯಾಗ್ಗಳಾಗಿರ್ಬೋದು ಅಥವಾ ಯಾರಾದ್ರೂ
ಈಗ ವಶಕ್ಕೆ ತೆಗೆದುಕೊಳ್ಬೇಕಂತ ಹೇಳಿ ಕೂಡ ಈಗಾಗಲೇ ಆದೇಶವಾಗಿರ್ತಕ್ಕಂಥದ್ದು.
ಏನಿದು
ಈ ಕಾರಣಕ್ಕಾಗಿ ಪ್ರತಿಯೊಬ್ಬರ ಪ್ಯಾಸೆಂಜರ್ಗಳ ಬ್ಯಾಗ್ ಆಗಿರ್ಬೋದು ಮತ್ತು ಬರ್ತಕ್ಕಂಥ ಪ್ರಮುಖವಾಗಿ ಹುಬ್ಬಳ್ಳಿಯಿಂದ ಹೋಗುವಂತ ಟ್ರೈನ್ ಕೂಡ ಈಗಾಗಲೇ
ಯಾವುದೇ ಒಂದು ಘಟನೆ ನಡೆದರೂ ಕೂಡ ಹೋಗಿ ಅದನ್ನು ಸಂಪೂರ್ಣವಾಗಿ ಹಿಡಿಯುವಂತ ಕೆಲಸ ಮಾಡುತ್ತೆ. ಹೀಗಾಗಿ ಶ್ವಾನದಳ ಸಂಪೂರ್ಣವಾಗಿ ಕೆಲಸ ಮಾಡಲಿಕ್ಕೆ ಮುಂದಾಗಿದೆ. ಒಂದು ರೀತಿಯಲ್ಲಿ ಬಾಂಬ್ ನಿಷ್ಕ್ರಿಯ ದಳ ಕೂಡ ಮಾಡ್ತಾ ಇರುವಂತಹ ದೃಶ್ಯ ನೋಡ್ತಿರುವ ಹಾಗೆ ಸಂಪೂರ್ಣವಾಗಿ ರೈಲ್ವೆ ನಿಲ್ದಾಣ ಆಗಿರ್ಬೋದು, ಇನ್ನು ರೈಲುಗಳನ್ನು
ಸೇರಿದಂತೆ ಬಹಳಷ್ಟು ಪರಿಸರ ಸೇರಿದಂತೆ ಪ್ರಮುಖ ಕಚೇರಿಗಳಾಗಿರ್ಬೋದು, ಮತ್ತೆ ರೈಲ್ವೆ ನಿಲ್ದಾಣದಲ್ಲಿ ಈಗಾಗಲೇ ಪರಿಶೀಲನೆ ಮಾಡ್ತಾರೆ. ಆ ದೃಶ್ಯದಲ್ಲಿ ತೋರಿಸ್ತೀನಿ ನಿಮಗೆ. ಈಗಾಗಲೇ ಟೀ ಅಂಗಡಿಯ ಮೇಲೆ ಯಾರಂದ್ರೆ ಯಾವುದೇ ರೀತಿಯಾದಂತಹ ವಸ್ತುಗಳನ್ನು ಇಟ್ಟಿರಬಹುದು. ಈ ರೀತಿಯಾದಂತಹ ತಪಾಸಣೆ ಮಾಡುವ ಮೂಲಕ ಈಗಾಗಲೇ ಬೇರೆ ಬೇರೆ ಪ್ರದೇಶಗಳಲ್ಲಿ ಏನು ಹೆಚ್ಚೆಚ್ಚು ಜನರು ಓಡಾಡ್ತಾರೆ ಅಂತಹ ಸ್ಥಳಗಳಲ್ಲಿ ಈಗಾಗಲೇ ಏನು ಪರಿಶೀಲನೆ
ಕೊಡಪ್ಪ, ವೈಡ್ ಬಾ.
ಬೇರೆ ಬೇರೆ ಭಾಗದಲ್ಲಿ ತಪಾಸಣೆ ಮಾಡುವ ಮೂಲಕ ಯಾವುದೇ.